ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸಂತ ತಗಡ ಇಲ್ಲದೇನೆ ಮಾಡುವಂಥ ಒಂದು ಹಾರ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಹತ್ತಿ ಎಳೆನ ಎರಡು ಎಳೆಯಾಗಿ ತಗೊಂಡಿದ್ದೀನಿ. ಮೊದಲು ಈ ಥರ ಮಾಡ್ಕೋಬೇಕು, ಮತ್ತು ಹೀಗೆ ಇಂಗ್ಲೀಷ್ ಅಂಕಿ 8 ಬರೆದ ಹಾಗೆ ಅದನ್ನು ಮತ್ತೆ ಈ ರಿಂಗಿನ ಒಳಗಡೆಯಿಂದ ತಗೋಬೇಕು. ನಿಮ್ಗೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಎಳೆ ತಗೊಳ್ಳಿ. ಮತ್ತು ಅದನ್ನು ಈ ರಿಂಗಿನ ಒಳಗಡೆಯಿಂದ ಹೀಗೆ ತಗೋಬೇಕು. ಇಲ್ಲಿ ಈಗ ನೋಡಿ ಒಂದು ಕೊಂಡಿ ಆಕಾರ ಬರುತ್ತಲ್ಲಿ. ಮತ್ತೆ ಪುನಃ ನೀವು ಈ ರಿಂಗಿನ ಒಳಗಡೆಯಿಂದ ಹೀಗೆ ತಗೋಬೇಕು. ಹೀಗೆ ಮತ್ತದನ್ನು ಈ ರಿಂಗಿನ ಒಳಭಾಗ ಈ ರೀತಿಯಾಗಿ. ಇದು ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ನಾನು. ಆಮೇಲೆ ಪುನಃ ಈ ರಿಂಗಿನ ಒಳಭಾಗದಿಂದ ಹೀಗೆ ತಂದು ಮತ್ತು ಈ ರಿಂಗಿನ ಒಳಭಾಗದಿಂದ ಹೀಗೆ ಮೇಲೆ ನಿಮಗೆ ಅಗತ್ಯಕ್ಕೆ ನಿಮ್ಗೆ ಎಷ್ಟು ತೋರಿಸ್ಬೇಕೋ, ತೋರಿಸೋದಕ್ಕೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಮಾತ್ರ ಎಳೆ ತಗೊಂಡು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉದ್ದ ಎಳೆ ತಗೊಳ್ಳಿ. ಇದೇ ರೀತಿ ಹಾರ ನೀವು ಮಾಡಿ ನಿಮ್ಮ ಸ್ನೇಹಿತರಿಗೂ ತೋರಿಸ್ಕೊಡಿ. ಆಮೇಲೆ ನಾನಿಲ್ಲಿಗ ಹಾರ ಮಾಡಿದ್ದೀನಿ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಯಾವುದೇ ರೀತಿಯ ಸಂತ ತಗಡು ಬಳಸಿಲ್ಲ. ಆಮೇಲೆ ಇಲ್ಲಿ ಹೂವು ಮಾಡಿದ್ದೀನಲ್ಲ, ಇದು ನೋಡಿ, ಇದು 1.5 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆ ಸುತ್ತಿ ಮಾಡಿದಂಥ ಹೂವು. ಇದನ್ನು ಸಾದಾ ನಾನು ಹಾಗೆ ಇಟ್ಟು ಸೀಕ್ವೆನ್ಸ್ ಅಂಟಿಸಿದ್ದೀನಿ. ಸಿಂಪಲ್ಲಾಗಿ ಮಾಡುವಂಥ ಹಾರ ಇದು. ನೀವು ಮಾಡಿ ನಿಮ್ಮ ಸ್ನೇಹಿತರಿಗೂ ತೋರಿಸ್ಕೊಡಿ. ಧನ್ಯವಾದಗಳು. Thank you.